ಪೂರ್ವ ದಿಗಂತದಲ್ಲಿ ಮೂಡುವ ಅರುಣಗೆ ಸ್ವಾಗತವು. ಪೂಜೆ.
ನೋಡಿ ಫ್ರೆಂಡ್ಸ್, ಈ ಥರ ಇದೆ ದೇವಸ್ಥಾನ. ಇದೊಂದು ಕಲ್ಲಿನ ಅಡಿಪಾಯ, ಇದ್ರ ಮೇಲ್ಗಡೆಗೆ ಇರುವಂಥದ್ದು ದೇವಸ್ಥಾನ. ತುಂಬ ಈ ಗುಹೆ ಹತ್ರ ಬಂದ ಇಲ್ಲದೆ ನೋಡು, ಇಲ್ಲದೆ ಫ್ರೆಂಡ್ಸ್. ನಮಗೆ ಮಳೆಗಾಲದಲ್ಲೆಲ್ಲ ಹೊರ್ಗೆ ನೀರು ಕಾಣಿಸುತ್ತೆ, ಆದರೆ ಈಗ ಮಾರ್ಚ್ ತಿಂಗಳಲ್ಲೂ ಇಲ್ಲಿ ಎಂತೇಳಿ ಹೊರ್ಗೆ ನೀರು ಕಾಣಿಸುತ್ತೆ ನೋಡಿ, ಪರಿಶುದ್ಧವಾದ ನೀರು ನೋಡಿ. ಹಾಯ್ ಫ್ರೆಂಡ್ಸ್, ಗುಡ್ ಆಫ್ಟರ್ನೂನ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿರ್ತೀರ ಅನ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಇವತ್ತು ಬೆಳಗ್ಗೆಯಿಂದ ನಾನು ವ್ಲೋಗ್ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದದ್ದು, ಹಾಗೆ ಇವಾಗ ಸಡನ್ನಾಗಿ ವ್ಲೋಗ್ ಮಾಡುವಂಥ ಟೈಮ್ ಬಂತ, ಹಾಗಾಗಿ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತಿನ ಮಧ್ಯಾಹ್ನದಿಂದ ಗೈಸ್. ಹಾಗೆ ಮತ್ತು ಇವತ್ತಿನ ವ್ಲೋಗಲ್ಲಿ ಏನು ವಿಶೇಷ ಇದೆ ಅಂತ ಕೊನೆವರೆಗೂ ನೋಡಬೇಕು ಗೈಸ್. ತುಂಬಾ ವಿಶೇಷ ಇದೆ ಇವತ್ತಿನ ವ್ಲೋಗಲ್ಲಿ, ಹಾಗಾಗಿ ಎಲ್ಲರೂ ಕೂಡ ಮಿಸ್ ಮಾಡ್ದೆ ನೋಡಿ ಅಂತ ಹೇಳ್ಕೊಂಡು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Let's go friends. Friends, ಇವತ್ತು ನನಗೆ ಎಷ್ಟು ಖುಷಿ ಆಗ್ತಿದೆ ಅಂತಂದರೆ, ನಾನು ನಿಮಗೆ ಮಳೆಗಾಲದಲ್ಲಿ ಒಂದು ಮಾತನ್ನು ಹೇಳಿದ್ದೆ, ನಮ್ಮೂರಿನ ತುತ್ತ ತುದಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಅಂದ್ಬಿಟ್ಟು, ಆದರೆ ಅದು ಇವತ್ತಿಗೆ ಈಡೇರ್ತಾ ಇದೆ ಅಂತಲೇ ಹೇಳ್ಬೋದು ಗೈಸ್. ಅಂತೂ ತುಂಬ ಖುಷಿ ಆಗ್ತಿದೆ, ಯಾಕೆಂತ ನಿಮಗೆ ಕೊಟ್ಟ ಮಾತನ್ನು ಉಳಿಸ್ಕೊಂತ ಇದ್ದೀನಲ್ಲ, ಹಾಗಾಗಿ ಯಾರಿಗಾದ್ರೂ ಸರಿ ನಾವು ಅದನ್ನು ಮಾಡಿಕೊಡ್ತೀನಿ ನಿನಗೆ, ಇದನ್ನು ಕೊಡ್ತೀನಿ ಅಂತ ಸುಲಭದಿಂದ ಹೇಳ್ಬೋದು, ಆದರೆ ಅದನ್ನು ಈಡೇರಿಸೋದಿದೆಯಲ್ಲ ಗೈಸ್, ಅದು ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಹೇಳಿದ್ದು ಮಳೆಗಾಲದಲ್ಲಿ, ಆದರೆ ಈಗ ಎಂತೇಳಿ ಸೆಕೆಗಾಲ ಬರೋದಕ್ಕೆ ಶುರುವಾಯ್ತು ನೋಡಿ, ಇವಾಗ ಈಡೇರಿಸ್ತಾ ಇದ್ದೀನಿ ಗೈಸ್. ಹಾಗೆ ಮತ್ತು ಹೋಗೋದಕ್ಕೆ ಅಲ್ಲಿ ಟೈಮ್ ಕೂಡ ಸರಿ ಇರಲಿಲ್ಲ, ಮತ್ತು ರಸ್ತೆ ವ್ಯವಸ್ಥೆ ಕರೆಕ್ಟಾಗಿಲ್ಲ, ಹಾಗಾಗಿ ನಾನು ಒಬ್ಬಳೇ ಹೋಗಿ ಅಲ್ಲಿ ತೋರಿಸೋ ಹಾಗಿಲ್ಲ ನೋಡಿ. ಹಾಗಾಗಿ ಇಷ್ಟು ದಿನದವರೆಗೂ ಟೈಮ್ ಬೇಕಾಯಿತು ನಿಮ್ಗೆ ತೋರಿಸೋದಕ್ಕೆ ಗೈಸ್. ಹಾಗಾಗಿ ಇವತ್ತು ಸರಿಯಾದ ಕಾಲ ಕೂಡ ಬಂದಿದೆ, ಹಾಗಾಗಿ ನೋಡ್ಕೊಂಡು ಬರೋಣ ಅಂತ ಹೇಳಿ ತಯಾರಾಗಿ ಇವಾಗ ಹೋಗ್ತಾ ಇರೋದು. ನಮ್ಮ ಊರಿನ ತುತ್ತ ತುದಿ ಅಂತಂದರೆ ಗೈಸ್ ಕೊಡಗಿ ಊರು, ಕೊಡಗು ಅಲ್ಲ, ಮಡಿಕೇರಿ ಕೊಡಗು ಇದೆ ನೋಡಿ, ಅದು ಅಲ್ಲ ಗೈಸ್. ನಮ್ಮೂರಲ್ಲಿ ಇನ್ನೊಂದು ಕೊಡಗಿ ಅಂತ ಊರಿದೆ ಆಯಿತಾ, ಅಲ್ಲಿಗೆ ನಾವಿವಾಗ ಹೋಗ್ತಾ ಇರೋದು. ಅದು ನಮ್ಮೂರಿನ ಎಂಡ್ ಪಾಯಿಂಟ್. ಅಲ್ಲಿಂದ ಮತ್ತೆ ಸಿದ್ದಾಪುರ ಸ್ಟಾರ್ಟ್ ಆಗುತ್ತೆ ಊರು. ಹಾಗೆ ನಮ್ಮೂರು ಲಾಸ್ಟ್ ಆಗೋದು ಕೊಡಗಿ ಆಯಿತಾ. ನಮ್ಮೂರಿಂದ ಅಂದರೆ ನಾವು ನಮ್ಮನೆ ಇದೆ ನೋಡಿ, ಇಲ್ಲಿಂದ ಒಂದು ಆರೇಳು ಕಿಲೋಮೀಟ್ರಾರು ಹಾಗೆ ಆಗುತ್ತೆ ಅಲ್ಲಿಗೆ. ಮತ್ತು ಅಲ್ಲಿ ಏನಂತಂದರೆ ಒಂದು ಎರಡು ವರ್ಷದ ಈಚೆಗೆ ಕರೆಂಟ್ ವ್ಯವಸ್ಥೆ ಆಗಿರ್ಬೋದು, ರೋಡ್ ವ್ಯವಸ್ಥೆ ಆಗಿದೆ. ಅದು ಕರೆಕ್ಟಾಗಿರುವಂಥ ರೋಡಲ್ಲ, ಮಣ್ಣಿನ ದಾರಿ ಆಗಿದೆ ಅಷ್ಟೇ ಗೈಸ್. ಮತ್ತು ಅಲ್ಲಿ ಮನೆಗಳು ಕೂಡ ಜಾಸ್ತಿ ಇಲ್ಲ, ದಟ್ಟವಾದ ಕಾಡು. ನಮ್ಮೂರೇ ಕಾಡು ಅಂತಂದರೆ ನಮ್ಮೂರಿಗಿಂತನೂ ನಾಲ್ಕು ಪಟ್ಟು ಕಾಡು ಅಲ್ಲೇ ಇದೆ. ಹಾಗೆ ಪ್ರಾಣಿ ತುಂಬ ಕಾಡು ಪ್ರಾಣಿಗಳಾಗಿರ್ಬೋದು, ಹೀಗೆ ಅಲ್ಲಿನ ಜನರ ಜೀವನ ಇದೆಯಲ್ಲ, ನೋಡೋದೇ ಒಂಥರ ಎಂತ ಹೇಳಿ ವಿಸ್ಮಯ ಅಂತಲೇ ಹೇಳ್ಬೋದು. ಅವರು ಈಗಿನ ಕಾಲದ ಜನರು ಆ ಥರ ಜಾಗದಲ್ಲಿ ವಾಸ ಮಾಡ್ತಾಯಿದ್ದಾರೆ ಅಂತಂದರೆ ನಮ್ಗೆ ಅದ್ಭುತ ಅಂತ ಅನಿಸುತ್ತೆ ಗೈಸ್. ಹಾಗೆ ಏನಂತಂದರೆ ಈಗಿನ ಕಾಲದಲ್ಲೆಲ್ಲ ಹುಡುಗರಾಗಿರ್ಬೋದು, ಹುಡುಗಿರು ಮೊಬೈಲ್ ನೆಟ್ವರ್ಕ್ ಇಲ್ಲದೇ, ಕರೆಂಟ್ ಇಲ್ಲದೇ, ಮತ್ತು ವಾಹನಗಳ ವ್ಯವಸ್ಥೆ ಇಲ್ಲದೇ ಕಾಲ ಕಳೆಯೋದಕ್ಕಾಗೋದಿಲ್ಲ. ಈ ಥರ ಪರಿಸ್ಥಿತಿಲೂ ಅಲ್ಲಿ ವಾಸ ಮಾಡ್ತಾಯಿದ್ರು ನೋಡಿ, ಅವರಿಗೆ ಒಂದು ಗ್ರೇಟ್ ಅಂತಲೇ ಹೇಳ್ಬೋದು ಗೈಸ್. ಹಾಗೆ ಮತ್ತೇನಂತಂದರೆ ಅಲ್ಲಿ ಇವತ್ತು ದೇವಸ್ಥಾನದ ವಾರ್ಷಿಕ ವರ್ಧಂತಿ ಉತ್ಸವ ನಡೀತಾ ಇದೆ. ಹಾಗಾಗಿ ನಾವೆಲ್ಲರೂ ಇದೇ ಸಮಯದಲ್ಲಿ ಹೋಗಿ ಬಂದುಬಿಡುವ, ಮತ್ತು ತುಂಬ ಜನರು ಕೂಡ ಸೇರ್ಬಹುದೇನೋ ಅಂತ ಹೋಗ್ತಾ ಇದ್ದೀವಿ. ಅಲ್ಲಿ ಮನೆಗಳೇನು ಜಾಸ್ತಿ ಇಲ್ಲ, ಒಂದು ಎಂಟೊಂಬತ್ತು ಮನೆಗಳಿರ್ಬೋದು ಅಷ್ಟೇ. ಹಾಗಾಗಿ ನಾವೆಲ್ಲರೂ ಕೂಡ ಒಟ್ಟಿಗೆ ಹೋಗುವಂತ ಮಾತಾಡಿಕೊಂಡು ಇವತ್ತು ಹೊರಟಿರೋದು. ಹಾಗೆ ನಾನು ರೆಡಿಯಾಗಿದ್ದಿದ್ದು, ಇನ್ನು ನಮ್ಮ ರಾಘಣ್ಣ ನಮ್ಮ ಅಣ್ಣನವರೆಲ್ಲ ರೆಡಿಯಾಗಿ ಬರಬೇಕು ಗೈಸ್. ಹಾಗೆ ನನ್ನ ಫ್ರೆಂಡ್ಸ್, ಈಗ ಆಗಿದ್ದು ಒಂದೂವರೆ ಟೈಮು. ಇನ್ನು ನಮ್ದು ಯಾರ್ದು ಊಟ ಆಗಿಲ್ಲ, ದೇವಸ್ಥಾನಕ್ಕೆ ಹೋಗ್ತೀವಿ ಇಲ್ಲ ನೋಡಿ, ದೇವಸ್ಥಾನಕ್ಕೆ ಹೋಗ್ತೀವಲ್ಲ ನೋಡಿ, ಅಲ್ಲೇ ಊಟ ಮಾಡುವ ಅಂತ ಹೇಳ್ತಾ ಇದ್ದೀವಿ. ಅಲ್ಲಿ ದೇವಸ್ಥಾನ ಪೂಜೆಗೆ ಎರಡೂವರೆ ಮೂರು ಗಂಟೆ ಹತ್ತತ್ರ ಆಗುತ್ತಂತೆ. ಹಾಗಾಗಿ ಈಗ ಹೋದರೆ ಸರಿಯಾಗುತ್ತೆ. ಒಂದು ಒಂದೂವರೆ ಗಂಟೆ ಟೈಮ್ ಇದೆ ನಮಗೆ ಇನ್ನು ಹೋಗೋದಕ್ಕೆ. ಹಾಗೆ ಗೈಸ್ ಹೇಗಿರುತ್ತೆ ಅಂತ ನಿಜ ಒಂದು ಮಾತು ಹೇಳಬೇಕು ಅಂತಂದರೆ ನಾನೇ ಇನ್ನುವರೆಗೂ ನೋಡಿಲ್ಲ ಗೈಸ್. ನನಗೆ ಇದು ಹೊಸ ಅನುಭವ, ಹಾಗಾಗಿ ಹೊಸ ಜಾಗ ಕೂಡ ಹೌದು. ಆದರೆ ಹಿಂಗೆ ಹಿಂಗೆ ಇರುತ್ತೆ ಅನ್ನೋ ಐಡಿಯಾ ಇದೆ ಬಿಟ್ಟರೆ ನೋಡಿಲ್ಲ ಇನ್ನುವರೆಗೂ ಕಣ್ಣಾರೆ. ಹಾಗೆ ನಮ್ಮ ಮನೆಯವರೆಲ್ಲರೂ ಕೂಡ ಹೋಗಿ ಬಂದಿದ್ದಾರೆ. ಹಾಗಾಗಿ ನನಗರು ಸಂದರೆ ಅವ್ರು ಹೋಗಿ ಬಂದಾಗೆಲ್ಲ ಹೇಳಿರುವಂಥದ್ದು ಒಂದಿಷ್ಟು ಐಡಿಯಾಸ್ಗಳಿದೆ. ಹಾಗೆ ಗೈಸ್ ಇನ್ನು ಹೇಗೆಲ್ಲ ಇರುತ್ತೆ ಅಂತ ನಿಮ್ಮ ಜೊತೆಗೆ ನಾನು ಕೂಡ ನೋಡ್ಕೊಂಡು ಬರ್ತಾ ಇದ್ದೀನಿ. ಹಾಗಾಗಿ let's go friends. ಇಲ್ಲಿವರೆಗೆ ಬಂದಿರಲ್ಲ, ನಾನು ರಾಘಣ್ಣ ಕಡೆಯವರು ಬೈಕ್ ತಗೊಂಡೆ. ಗಾಳಿಂಗ್ ಸರ್ಪ ಇತ್ತು ಹೇಳಿ ಹಾಗೆ ಬಿಜಾ ಕೊಡ್ಕ ಹೋಗಿರೋ.
ಸುಬ್ರಹ್ಮಣ್ಯ
ಯಾವುದು?
ಅಲ್ಲಿ ಕಾಣಿಸ್ತದೆ ಪೂಜೆ.
ಹಾಂ
ಹುಡುಗಿ ರಾಜಪತಿ.
ಹಾಂ ಅಲ್ಲೇನೋ ಸ್ಮಾರಕನ ಮನೆನೇನೋ ಅದೇ ಮಕ್ಕಳು ಹೋಗ್ತಾರೆ.
ಬೆರ್ಲಮಕ್ಕಿ ಸಿದ್ದಾಪುರ. ಬೆರ್ಲಮಕ್ಕಿ ಹನ್ನೆರಡು ಕಿಲೋಮೀಟರ್, ಸಿದ್ದಾಪುರ ನಲವತ್ತು ಕಿಲೋಮೀಟರ್.
ಹ್ಞೂ ಸಿದ್ದಾಪುರ ನಾಲ್ಕು ಕಿಲೋಮೀಟ್ರ, ನಲ್ವತ್ತು ಕಿಲೋಮೀಟ್ರ.
ನಲವತ್ತು. ಹಾಂ. ಜನಕಡ್ಕಲ್.
jannakadakal ಮೂರು ಕಿಲೋಮೀಟ್ರು, ಹಡಿನಬಾಳ ಇಪ್ಪತ್ತು.
ಹಾಂ ಹಾಂ.
ರಾಮಲಿಂಗೇಶ್ವರ ದೇವಸ್ಥಾನ. ನಾವು ಕೊಡಗಿಗೆ ಬಂದು ಮುಟ್ವಿ. ಹಾಗೆ ರಾಘಣ್ಣಕರು ಹಿಂದಿದ್ದಾರೆ, ಇನ್ನೂ ಬರಲಿಲ್ಲ. ಹಾಂ ಬಂದ್ರು ಗೈಸ್. ಬನ್ನಿ ಬನ್ನಿ. ಸೆಟ್ರ ಮನೆ ಬೇಣಕೆ ಅಂದರೆ ಎಂಥದಲ್ಲಿ
ಹ್ಞೂ. ಎಂತ ಇಲ್ಲ, ಬಿಸಿಲು ನೋಡ್ಕೊ ಬರುತ್ತೆ.
ನೋಡಿ ಫ್ರೆಂಡ್ಸ್, ನಾವು ಕೊಡಗಿ ದೇವಸ್ಥಾನಕ್ಕೆ ಬಂದ್ವಿ. ಹಾಗೆ ಇಲ್ಲೊಂದು ದೊಡ್ಡ ಮಾವಿನ ಮರ ಇದೆ ಆಯ್ತಾ, ಅದಕ್ಕಂತೂ ಹೂವು ಬಂದಿದೆ ಅಂದರೆ ಹಂಗಿಂಗಲ್ಲ. ಹಾಗೆ ನಾನು ಅಂದ್ಕೊಂಡಿರೋದು ಈ ದೇವಸ್ಥಾನ ಇನ್ನುವರೆಗೂ ಯಾವುದೇ ಯೂಟ್ಯೂಬ್ ಚಾನಲಲ್ಲಿ ಬಂದಿಲ್ಲ ಅನ್ಕೊತೀನಿ. ನನ್ನ ಬ್ಲಾಗಲ್ಲೇ ಫಸ್ಟ್ ಅಂತ ಅನ್ಕೊತಾ ಇದ್ದೀನಿ. ಇನ್ನು ಮನೆಗೆ ಹೋಗಿ ಚೆಕ್ ಮಾಡಿದ ಮೇಲೆ ನಿಮಗೆ ತಿಳಿಸ್ತೇನೆ ಆಯಿತಾ. ಹಾಗೆ ನಮ್ಮ ಮನೆಯಿಂದ ಕರೆಕ್ಟಾಗಿ ಐದು ಕಿಲೋಮೀಟ್ರು. ನನಗೆ ಎಂಥದ್ದು ಗೊತ್ತಿಲ್ಲ,
ನಮಃ ಸತ್ಯಾಯ ನಮಃ
ಇದು ವಿನಯನ್ ಕಡ್ದು
ಅದು ವಿನಯನ್ ಕಡ್ರ ತೋಟ ಬೇಡ ನಂಗೆ, ಇದು ದೇವಸ್ಥಾನದ ಬಗ್ಗೆ ಹೇಳು ಈಗ ಫಸ್ಟೇ.
ಸತ್ಯಧರ್ಮಪರಾಯಣಾಯ ನಮಃ ಪವಿತ್ರಾಯ ನಮಃ ಓಂ ನಮೋ ಅರಹಾಯ ನಮೋ ಪ್ರಿಯಕೃತೆ ನಮೋ ಪ್ರೀತವರ್ಧನಾಯ ನಮಃ ಅವ್ಯಾಯ ಸದಾಶಯ ನಮೋ ಜ್ಯೋತಿಷೇ ನಮೋ ಜ್ಯೋತಿಷೇ ನಮೋ ಹುತವಯೇ ನಮೋ ಓಂ ವಿಭವೇ ನಮೋ ರವಯೇ ನಮೋ ಓಂ ವಿರೋಚನಾಯ ನಮಃ ಸೂರ್ಯಾಯ ನಮಃ ಸವಿತ್ರೇ ನಮಃ ರವಿಲೋಚನಾಯ ನಮಃ ಅನಂತಾಯ ನಮಃ ಹುತಭವೃತಭಕೃತೆ ನಮಃ ಸುಖದಾಯ ನಮಃ ಓಂ ನೈಕಜಾಯ ನಮಃ ಅಗ್ರಜಾಯ ನಮಃ ಅನ್ಯರ್ವರ್ಣಾಯ ನಮಃ ಸದಾಮರ್ಶಿನೇ ನಮಃ ಲೋಕಾಧಿಷ್ಠಾನಾಯ ನಮಃ ಅದ್ಭುತಾಯ ನಮಃ ಸನಾತಾಯ ನಮಃ ಸನಾತನಮಾಯ ನಮಃ ಕಪಿಲಾಯ ನಮಃ ಓಂ ಕಪಯ ನಮೋ ಅವ್ಯಯಾಯ ನಮೋ ಸ್ವಸ್ತಿದಾಯ ನಮಃ ಸ್ವಸ್ತಿಕೃತೆ.
ನೋಡಿ ಫ್ರೆಂಡ್ಸ್, ಇದೊಂದು ಹಿಂದಿನ ಕಾಲದಲ್ಲೂ ಇದ್ದಂಥ ಒಂದು ಎಂಥದ್ದು ಹೇಳಿ ಕಲ್ಲಿಂದ ಒಂದು ನೋಡಿ ಈ ಥರ ಇದೆ. ನನಗೆ ಇದು ಎಕ್ಸಾಕ್ಟಾಗಿ ವರ್ಡ್ ಬರ್ತಾ ಇಲ್ಲ ನೋಡಿ. ಇದೊಂಥರ ಕಾಂಪೌಂಡ್ ಆಗಿರ್ಬೋದು ಅಥವಾ ಒಂದು ಪೀಠ ಥರ ಇದೆ ನೋಡಿ. ದೊಡ್ಡದು ಇದು ಆಯಿತಾ, ಸಣ್ಣದಲ್ಲ. ಮತ್ತು ಇದ್ರ ಮೇಲ್ಗಡೆಗೆ ಇರುವಂಥದ್ದು ದೇವಸ್ಥಾನ. ಹಾಗೆ ಬನ್ನಿ ಹೋಗುವ. ನೋಡಿ ಫ್ರೆಂಡ್ಸ್, ಈ ಥರ ಇದೆ ದೇವಸ್ಥಾನ. ಇದೊಂದು ಕಲ್ಲಿನ ಅಡಿಪಾಯ, ಇದ್ರ ಮೇಲ್ಗಡೆಗೆ ಇರುವಂಥದ್ದು ದೇವಸ್ಥಾನ. ತುಂಬಾನೇ ಚೆನ್ನಾಗಿದೆ. ದೇವರು ಬಂದು ರಾಮಲಿಂಗೇಶ್ವರ ನೋಡಿ ಗೈಸ್.
ನೀನೇ ಅನ್ನಲು ಮತಿ ನೀಡೋದಾತನು. ಶ್ರೀ ತುಳಸಿ ಹಾರವನು ಸ್ವಾಮಿ ಪಾದ ಕರ್ಪಿಸಿ.
ಸ್ನೇಹಿತರೆ, ನಾವೀಗ ಊಟ ಎಲ್ಲ ಮುಗಿಸ್ಕೊಂಡು ಗುಹೆಗೆ ಹೋಗ್ತಾ ಇದ್ದೀವಿ.
ಈಗ ಚಪ್ಪಲಿ ಹಾಕ ಬರೋಕ್ ಹೋಗುದೇಯ, ಹಂಗೆ ಹೋಗುದೇಯ.
ಇದು ಏನಂತಂದ್ರೆ ಮೂರು ಅಂತಸ್ತಿನ ಕಟ್ಟಡ ಆಯ್ತಾ.
ಅಂಬಿಕರೆಲ್ಲ
ಅಂದ್ರೆ ನೋಡಿ, ಕಲ್ಲಿಂದ ಇದೇ ತರದ್ದು ಮೂರು ಅಂತಸ್ತಿನ
ಹಂಗಾಗ ಹಂಗ್ ಮಾಡ್ತದ.
ದೇವಸ್ಥಾನದ ಅಡಿಯಲ್ಲಿ ಇದು ಗುಹೆ ಇರೋದು.
ಅಲ್ಲಿ ನೋಡಿ ದೇವ್ರೇ
ಹಾಗೆ ಇಲ್ಲಿ ನಮ್ಮ ಪರಿಚಯದವರೊಬ್ಬರು ಕರ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮನ್ನ.
ಕಾಣಿಸ್ತಾನಿತ್ತವ ಅಲ್ಲಿ ನಾವ ಆದಿನೂ ಬಂದಿನಂತ ಆ ಸಲವ ಆದಿ ಬಂದಂಗೆ ದೊಡ್ಡದೊಂದು ಹಾವಿತ್ತಂತೆ ಅಲ್ಲಿ ನೋಡು ಬಂದಿನಂತ ಅವ ಕಪ್ಪು ಕಪ್ಪಗಿತ್ತಂತೆ ಮಗ. ಹಾ ನೀನ್ ನಡ, ಹಾ ನಡ ನಡ.
ಬಾ ಇದು ಬಾ, ಗುಹೆಗೆ ಹೋಗೋಣ ಬರೀ.
ದೊಡ್ಡ ಹಾವಿತ್ತಂತಲೇ. ಆಗ ಅವ ಬಂದಿನಂತೆ. ಅವ ಬಂದವ ಎಂತ ಅವ ಕಪ್ಪಗಿದ್ನಂತೆ. ಕಪ್ಪಗಿದ್ದವ ಬಂದು
ಇದು ಫ್ರೆಂಡ್ಸ್ ದೇವಸ್ಥಾನದ ಮೊದಲ ಭಾಗ. ಅಂದ್ರೆ
ಅಂಬಿತ್ತಂತೆ.
ಈ ಗುಹೆ ಹತ್ರ ಬಂದಾಯ್ತು. ಆಗೋದಿಲ್ವಾ ಹೋಗೋಕೆ?
ಅದು ಕೆಳಗಿಂದ ಆಯ್ತಾ, ರಾತ್ರಿ ಹೊತ್ತು ಆಯ್ತಾ ಕೆಲಸ ಮಾಡ್ತಂತ ಸಿಟಿ ಬದಿ ಹೆಗಡೆ ಕೊಡಲ್ಲ ನೀವು.
ಹಾ
ಕೆಲಸ ಮಾಡ್ಕೊಂಡು ಆ ಕಲ್ಲಲ್ಲಿ ಎತ್ತಿಟ್ಟು ಮಂಟ ಸೇರ್ಕಂದ್ರ ಏನ್ ಮಾಡು ಕೇಳುದು ಕಡೆಗೆ ಬ ಬಂದ್ ಮಾಡ್ತಾರೆ ಪೆಟ್ರೋಲ್ ಸೇರಿ.
ಹಾ
ನೀವು ಮಾಡ್ತೀರಿ, ನಾವು ಮಾಡೋ ಕೆಲಸ ಮಾಡ್ತಂದ್ರೆ ಕಂಪ್ಲೀಟ್ ಕೊಡ್ತಂದ್ರೆ ಕಡೆಗೆ ಇದ್ದಾರೆ ರಾತ್ರಿ ರಾತ್ರಿ ಹಾರು
ಕಾಣಿಸ್ತದೆಯಾ ಮುಂದೆ? ಮುಂದೆ ಕಾಣಿಸ್ತದೆಯಾ?
ತಗೋ ಬಂದಿರ.
ತೆಗಿಬೇಕು ಅವ್ರ ಲೆಕ್ಕ
ಮುಂದೆ ಎಂಥದ್ದು ಕಾಣೋದಿಲ್ಲಲ್ಲ.
ಹ್ಮ್ ಕ್ಲಾಸ್ ಹಾಕಿ.
ಅಷ್ಟೇ ಗೋವಿನೇ.
ಮುಂದೆ ಕಾಣೋದಿಲ್ಲ.
ಹ್ಮ್ ಇಲ್ಲದೆ ನೋಡು, ಇಲ್ಲದೆ
ಹ್ಮ್ ಇದೆ.
ಇಲ್ಲ ನೋಡು, ಇಲ್ಲಿ ನೋಡು ಮುಂದೆ.
ಇದೆ
ಯಾರಿಗೂ ಪ್ರವೇಶವಿಲ್ಲ.
ನಾವು ಮೊದಲು ಹೋಗಿದ್ದೆ, ಈಗ ನಾವು ಬಿಟ್ಟದ್ದು ಹೋಗುದಿಲ್ಲ, ಯಾರು ಹೋಗುದಿಲ್ಲ, ದೇವ್ರಿಲ್ಲ.
ಹೋಗುದಿಲ್ಲ ಅಲ್ಲ ಯಾರವ್ವ. ಮೂ ಒಳಗ್ ದೇವ್ರಿಲ್ಲ, ಬಾವಿ ತರ ದಿನ
ಬಾವಿ ತರದ್ರ ಒಂದು ಹೊಂಡದೆ ಅಲ್ಲಿ, ಹೊಂಡದಿಂದ ಮ್ಯಾಲಿಂದ ನೀರು ಬೀಳ್ ಒಂದು ಹುಂಡು ಹುಂಡು ನೀರು ಬೀಳ್ತಿರ್ತದ.
ಹ್ಮ್ ನೀರ್ ಬೀಳ್ತಾ ಇರ್ತದೆ ಅಲ್ಲ. ಇಲ್ಲಿ ಮಳೆಗಾಲದಲ್ಲಿ ಹಿಂಗ್ ನೀರ್ ಹರ್ಕ ಬರ್ತದ್ಯಾ?
ಒಂದು ಚೆಂಬು ನೀರಲ್ಲಿ ಇಲ್ಲ, ಮಳೆಗಾಲ ಬೇಗ ಹಂಗೆ, ಬ್ಯಾಸಿಗೆ ಹಂಗೆ,
ಹರ್ಕ ಬರೋದಿಲ್ಲ ಅಲ್ಲ. ಹ್ಮ್ ಹ್ಮ್ ನೋಡಿ ರಾಘಣ್ಣ ವ್ಲೋಗ್ ಮಾಡೋದಕ್ಕೆ ಶುರು ಮಾಡ್ಯಾನ
ಬೇಸಿಗೆ ಮಳೆಗಾಲ ಒಂದೇ. ಮತ್ತೆ ಈ ನೀರು ಒಳಗೆ ಹೋಗುದಿಲ್ಲ. ಮತ್ತೆ
ಅಲ್ಲ ರಾಘಣ್ಣ?
ಹೌದಾ?
ರಾಘಣ್ಣ ಕಟ್ರೆ ಹೋಗಿರ ಇಲ್ಲಿ ಗುಹೆ ಒಳಗೆ?
ಮೊದಲು ಹೋಗಾಯ್ತು, ಒಂದು ಹತ್ತು ವರ್ಷದಿಂದ ಒಡ ಬಂದಾಗ ಹೋಗಿದ್ ನಾನು.
ಹಾ
ಅಲ್ಲಿ ಮುಂದ್ಗಡೆ ಲಾಸ್ಟ್ ಹೋದಾಗೆ ಒಂದು ಹೊಂಡದ ಸೈಡ್
ಹಾ
ಎಂತದು ಅಲ್ಲಿ ಹೋಯ್ತಿರಲ್ಲ, ಅಲ್ಲಿ
ಅಲ್ಲಿ ನೀರೆಲ್ಲ ಇತ್ತು ಅಲ್ಲಿ.
ಹ್ಮ್ ಹ್ಮ್ ಈಗ ಎಂಥದ್ದು ಇಲ್ಲಲ್ಲ, ನೋಡೋಕೆ ಆಗೋದಿಲ್ಲ.
ಒಳಗೋಗಲ್ಲ, ನೀರು ತಗೋಬೇಕಿಲ್ಲ.
ಇವಾಗ ಹೋಗ್ತಾ ಇಲ್ಲ, ಏನೋ ತೊಂದ್ರೆ ಮೂಲಕವಾಗಿ ಬಿಡ್ತಾ ಇಲ್ಲ ಅಂತ.
ಒಳಗೆ
ನೀರು ಹೋಗುದು ಬಾಳೆಕಾಯಿ ಯಾರು ನೀರು ಹೋಗ್ತೀನಿ ಅದಿಲ್ಲ.
ನೋಡಿ
ಅಕ್ಕ ಬರುದ ಕೊಡುದಿಲ್ಲ ಇಲ್ಲಿ.
ಹ್ಮ್
ಬಿಲ್ಲಾರಿಲ್ಲ ಚೊಕ್ಕ ಮಾಡುದು ಚೊಕ್ಕ ಮಾಡಲ್ಲ.
ದೇವಸ್ಥಾನದ ಎರಡು ಫೋಟೋ ತಗೊಂಡೆ ಆಯ್ತಲ್ಲ, ಈಗ ಮತ್ತೆ ಹೆಂಗ್ ಹೋಗುದು? ಮುಳ್ಳಲ್ಲ ಅದೇ ಕಾಲ್ ಬಿಟ್ಕದೆ ಬಾರೆ.
ಇದು ನೋಡಿ ದೇವಸ್ಥಾನದ ಅಡಿಪಾಯ. ಇದ್ರ ಮೇಲ್ಗಡೆಗೆ ಎರಡು ಸ್ಟೆಪ್ಪಿಂದ ದೇವಸ್ಥಾನ ಇದೆ ಗೈಸ್.
ನಾ ಅಲ್ಲಿಂದ ನಡ್ಕೊಂಡು ಹೋಗ್ಬೇಕು.
ಅಂದ್ರೆ ಇದು ಕಲ್ಲಿಂದ ಮೂರು ಅಂತಸ್ತನ ಮಾಡಿದ್ದಾರೆ ಅಡಿಪಾಯ. ಹಾಗೆ ಇದು ಗುಹೆ ನೋಡಿ, ತುಂಬಾ ಚೆನ್ನಾಗಿದೆ.
ಬಂದ್ ನೆಕ್ಕಳ್ಳ
ಹಾಗೆ ಇಲ್ಲಿಂದ ನಮ್ಮನ್ನೀಗ ಕೆರೆಯನ್ನ ತೋರ್ಸೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಈಗ ನೆಕ್ಕಂದ್ರೆ ಬಾ. ಇಲ್ಲಿ ಇಲ್ಲೇ ದೊಡ್ಡ ದೊಡ್ಡ ಬೇರೆಲ್ಲ ಅದು ಇಲ್ಲಿ.
ನೋಡಿ ಮರದ ಬೇರೆ ಯಾವ ತರ ಇದೆ ಅಂತ
ಅದು ಹಲ್ಗಿ ತನಕ ತಗೋತಾರೆ ಮಣ್ಣ.
ಹಾ
ಇಲ್ಲಿ ನಮ್ಮನೆರೇ ತೆಗ್ದಾರೆ
ನೋಡಿ ಈ ಕೆರೆ.
ಏ ರಾಮ,
ಪೆಟ್ರು ನಾವಲ್ಲ ಬೇರೆ. ಅಲ್ಲಿ ಹಲಿಗೆ ತನಕ
ಎಂಥದು?
ಅದು ಕೇಳೋದು ಎಂತ ಹೇಳ್ತಾರೆ ನಂಗೂ
ಮಣ್ಣು ಸೊಪ್ಪು ಮಾಡಿ ತೆಗ್ದು
ಏ ನಾನ್ ಕೇಳಲೇ ಇಲ್ಲ.
ಗೊತ್ತಿಲ್ಲ.
ಹಲಿಗೆ ಅಂದ್ಬಿಟ್ಟು ಹಲಿಗೆ
ಎಂಥದು? ಅಡಿ ಅಡಿ ಹಲಿಗೆ ಇದೆಯಾ?
ಒಂದು ಹಲಿಗೆ ತಗೋತಾರೆ ಈಗಲ್ಲ,
ಹ್ಮ್
ಹಾ ಮೊದ್ಲಿಂದ ಮೊದ್ಲಿಂದ ಇದ್ದಿಂದ ಹಲಿಗೆ ಅದು?
ಮೊದಲನಾರು ಯಾರು ತೆಗ್ದಿಲ್ಲ. ಹಾಂ,
ಅಂದ್ರೆ ಕೆಳಗೆ ಮತ್ತೆ ನೀರದೇ,
ನೀರಿನ ಸ್ವಲ್ಪ ಅದ್ರ ಕೆಳಗೆ ಅವಕೊಲ್ಲ ಕಿತ್ತುಕೊಲ್ಲ.
ಕೆಳಗೆ ಮತ್ತೊಂದು ಮತ್ತೊಂದು ಸಣ್ಣ ದೊಡ್ಡ ಕೆರೆ ಇರೋದು.
ಹಾಂ,
ಅಲ್ಲ, ಒಂದ್ ಹಲಗೆ ಮೊದ್ಲೇ ತೆಗ್ದಾರೆ ಅಂತೆ ಅಲ್ಲ?
ಮೊದಲೇ ತಗದು ಒಂದು ಹಲಿಗೆ ಈ ಸೈಡ್ ಒಂದು ಹಲಿಗೆ
ಹಾ
ಅಲ್ಲ
ಮೊದಲು ತಕೊಂಡದ.
ಎಷ್ಟು ಪ್ರಸಿದ್ಧ ಸ್ಥಳ ಆಗಿತ್ತು ಇದು ಅಲ್ಲ.
ದೇವಸ್ಥಾನಕ್ಕೆ ಇಲ್ಲಿದೆಯಾ ನೀರು ತಗೊಂಡು ಹೋಗೋದು?
ಇದು ನೋಡು, ಮೇಲ್ಗಡೆ ನೋಡು, ಇದ ಇಲ್ಲಿ
ಅದ್ ನೋಡು, ಇಲ್ಲಿ ನೋಡ್ರ
ಇಲ್ಲಿಂದ ಹಿಂಗ್ ಕಿತ್ಕೊಂತ ಹೋಗುದು
ಹೌದು,
ಸರ್ಜಿ
ಕಾಲದಾಗೆ.
ಕಟ್ ಎಲ್ಲ ಕಲ್ಲಿಂದ ಇದು ಕಟ್ಟೋದು.
ಅಲ್ಲ, ತಂತಿ ಕಟ್ಟೋದು ನೋಡ್ರಿ, ಇಲ್ಲಿ
ಹಾ
ಎಷ್ಟು ಕ್ಲೀನ್ ಸುಬು, ಏ
ಹಾಕವ
ಅಲ್ಲಿಂದನೇ ನೀರು ಸೇಯುವುದು.
ಸುಬು,
ಅಲ್ಲಿದಲ್ಲಿ ಇರ್ತದ, ಮ್ಯಾಲಿದ್ದವ ಒಂದ್ರಾಗ ಆಚೆ ಬದಿ ಬಿಡ್ತಾರೆ,
ಹೌದಾ? ಅದು ಹೆಂಗೆ?
ಎಲ್ಲಿ ಮಗ
ಹಾ ಹಾ
ಈಚೆ ಬದಿಗೆ ಎತ್ತಾರೆ.
ಹಾ
ಹಾ ಹಾ ಇದೊಂದು ಒಳ್ಳೆ ಪ್ಲಾನ್ ಅಲ್ಲ.
ಬಿದ್ದು ಬಿದ್ದು ಹೋಗ್ಬಿಟ್ರು.
ಅದು ಆ ಮನೆ ಸೆಟ್ರು
ಹಾ
ಹಾ
ಬಾಬು ತಮ್ಮನ ಕಾಸು
ಹಾ
ಹಾ ಹಾ ನೋಡಿ ಅಲ್ಲಿ ಮೇಲ್ಗಡೆ ದೇವಸ್ಥಾನ ಇರೋದು, ಅಲ್ಲಿಂದನೇ ಇಲ್ಲೊಂದು ತಂತಿ
ಇಲ್ಲಿ ಹೋದ
ಇಲ್ಲಿ ಜಾಗ ದೇಶದಲ್ಲಿ ಜಾಗ
ಮಾಡಿದ್ರೆ ಅದ್ರ ಮೂಲಕನೇ ನೀರನ್ನ ಸೈತಾರಂತೆ ಬಾವಿಗೆ ಇಲ್ಲಿಂದ ನೋಡಿ.
ಹೌದಾ?
ಎರಡು ಎಕರೆ
ಹಾ
ಕಾಂಬುದಿಲ್ಲ.
ಒಳ್ಳೆ ಉಪಾಯ ಮಾಡಿದ್ದಾರೆ ಗೈಸ್.
ದೊಡ್ಡ ದೊಡ್ಡ ಹಾವೆಲ್ಲ ಇರ್ತದಂತೆ ಇಲ್ಲಲ್ಲ
ಹಾಗೆ ಇಲ್ಲಿ ಅಂದ್ರೆ ಕೊಡ್ಲಿನ ತರ ನೀರೆಲ್ಲನೂ ಇದೆ.
ಅಲ್ಲಿ
ಇಲ್ಲೇ ಹೋಲ್ ಕೆಳಗ
ಸುಬು, ಅಲ್ಲಿ ಕೆಳಕ್ ಕಂಡ್ರೆ ಯಾರ್ದು
ಹಾ
ಅನಾದಿ ಕಾಲದ ಕೆರೆ ಮತ್ತು ನಾವೀಗ ಗುಹೆಯನ್ನ ನೋಡ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಹಾಗೆ ಹೊರಡೋದು. ಎಂತದಂತ ಅದ್ರದ್ದು?
ಇರುವೆ ಇರುವೆ. ಹಾ, ಇದ್ರ ಮೇಲೆ ಇದ್ರ ಹಾ ಹಾ ಹಿಡ್ಕಂತೆ.
ಹೌದು,
ಹಾ, ಇದ್ರ ಮೇಲೆ. ಹಾ, ಗುಹೆ ಒಳಗೆ ಮತ್ತೊಂದ್ಸಲ ತೋರಿಸ್ತದೆ. ಒಳಗೆಲ್ಲ ಹೋಗುದಿಲ್ಲ, ಕಾಕೆಲ್ಲ ಹೋದ್ರು ಕಣೋ. ಹೌದಾ? ಗುಹೆ ಎಲ್ಲ ನೋಡು, ಒಳಗೆ ಹೋಗ್ಲಿಕ್ಕಿಲ್ಲಂತೆ ಇದ್ರೊಳಗೆ. ಅಲ್ಲ, ಇದು ಹಿಂಗೆ ಇರುವುದಲ್ಲ,
ಹ್ಮ್ ಹೌದು,
ಮೊಳಗೆಲ್ಲ ಹಾವು ಇರ್ತದೆ ಅಂತದ್ರಾಗ ತಗೊಂಡು ಕೊಟ್ಟ ಹಾಕಿಟ್ಟಾರೆ, ಹೋಗ್ತಿಲ್ಲ
ಸೂಪರ್ ಅದು. ಅಲ್ಲ, ಅದ್ರೊಳಗೆ ಹೆಬ್ಬವೆಲ್ಲ ಇದ್ದಿರೋದು ಹೊಕ್ಕಂಡು ಸೇ ಅದಕ್ಕೆ ಈಗ ಯಾರು ಹೋಗುದಿಲ್ಲ ಅಂದ್ರೆ ಚಲೋ ಆಗದೆ ಮರಿ ಮೊಟ್ಟಿ ಬಿಡೋಕಲ್ಲವ.
ಇವಾಗೆಲ್ಲ ಎಂತ ಇಲ್ಲಿ. ನಾವು ಬ್ಯಾಟ್ರಿ ಹೊಡ್ಕೊಂಡು ಹೋಯ್ತಿರೋ ಅದು ಸ್ವಲ್ಪ ಮುಂದಿಲ್ಲ, ಅದು ನೋಡು ಅಲ್ಲಿ ಅಲ್ಲಿ ನೋಡು, ಇಲ್ಲಿಂದ ಸೂಕ್ಷ್ಮವಾಗಿ ನೋಡ್ರೆ ಯಪ್ಪ
ಹಾ ಅದೇ ಸೇಮ್. ಹೌದು, ರಾಶಿ ಮುಂದದೆ.
ಹಿಂಗ್ ಹೋಗ್ಬೇಕು ಬ್ಯಾಟ್ರಿ ಹೊಡ್ಕಂತೆ
ಹಾ, ಅಲ್ಲಿವರೆಗೂ ಇದೇ ಇದ್ರಲ್ಲ ಅದಲ್ಲ ದಾರಿ
ಹಿಂಗೇ ಸುಮ್ಮ ಹಾದಿ ಅದು ಮುಂದೆ ಹೋಗಿ.
ಇಷ್ಟೇ ಇದೆ ಅದ ಹೇಳಿ ಹೈಟು.
ಹ್ಮ್ ಗಾತ್ರ ಇಷ್ಟೇ.
ಅದಿನ್ನು ಎಂತದಕ್ಕೆ ಮಾಡಿರ ಏನೇನಲ್ಲ
ಅನೇಕ ಬಾವಲಿ ಬಾವಲಿ ರಾಶಿ ಆಗಿತ್ತು ಒಳಗೆ. ನಾವು ಹೊಲ ಹೋಗೋ ಟೈಮ್ ಒಂಥರ ರೋಮಾಂಚನ.
ಅದೇ ಹೆದರಿಕೆ ಐತೆ ಬಾ. ಹಾ, ದೆವ್ವದಿಂತಲ್ಲಿ ಹೋದ್ರೆ
ಗುಮ್ಮಲ ಇರ್ತದೆ, ಕರೀಕಾಗಿರ್ತದೆ. ಸುಳ್ಳು ಹೇಳ್ತಾರೆ ಹೇಳಿ ಅಲ್ಲ ಮಗ.
ಬಾ.
ಹೌದೇ?
ಹಾ
ಇದೆಲ್ಲ ಯಾವ
ಫ್ರೆಂಡ್ಸ್, ನಮಗೆ ಮಳೆಗಾಲದಲ್ಲೆಲ್ಲ ಹೊರ್ಗೆ ನೀರು ಕಾಣಿಸುತ್ತೆ. ಆದರೆ ಈಗ ಮಾರ್ಚ್ ತಿಂಗಳಲ್ಲೂ ಇಲ್ಲಿ ಎಂತೇಳಿ ಹೊರ್ಗೆ ನೀರು ಕಾಣಿಸುತ್ತೆ ನೋಡಿ. ಪರಿಶುದ್ಧವಾದ ನೀರು ನೋಡಿ, ಈ ಥರ ಜುಳು ಜುಳು ಅಂತ ಬರ್ತಾ ಇರುತ್ತೆ ನೋಡಿ. ಸುಮಾರು ಒಂದು ತೋಟಕ್ಕೆಲ್ಲ ಹಾಕ್ಬೋದು ನೋಡಿ, ಅಷ್ಟು ದೊಡ್ಡ ಪ್ರಮಾಣದಲ್ಲಿ ನೀರು ಹರಿದು ಬರ್ತಾ ಇದೆ. ಎಷ್ಟು ನ್ಯಾಚುರಲ್ ನೀರು ನೋಡಿ, ಶುದ್ಧವಾದ ಪರಿಶುದ್ಧವಾದ ನೀರು, ಹೊರ್ಗೆ ನೀರು ಗೈಸ್. ಮತ್ತೆ ಎಷ್ಟು ತಂಪಿದೆ ಗೊತ್ತಾ ನೀರು. ಅಡಿಪಾಯದಲ್ಲಿ ಗುಹೆ ಮತ್ತೆ ಕೆರೆ ಇದೆ. ಅದಾದ ನಂತರ ಎರಡನೇ ಅಂತಸ್ತಿನಲ್ಲಿ ಸಂಪಿಗೆ ಮರ ಇರುವಂಥದ್ದು. ಹಾಗೆ ಮೂರನೇ ಅಂತಸ್ತಲ್ಲಿ ರಾಮಲಿಂಗೇಶ್ವರ ದೇವಾಲಯ ಇರೋದು ಫ್ರೆಂಡ್ಸ್. ತುಂಬಾನೇ ಅದ್ಭುತವಾದಂಥ ಜಾಗ ಅಂತಲೇ ಹೇಳ್ಬೋದು. ಇದೊಂದು ಅಂತೇಳಿ ಇತಿಹಾಸಕ್ಕೆ ಸಂಬಂಧಪಟ್ಟಿರುವಂಥ ಜಾಗ. ಹಾಗೆ ಪ್ರತಿಯೊಂದು ಕಡೆ ನಾವು ಇತಿಹಾಸ ಎಲ್ಲನೂ ಅಂದರೆ ಕುರುಗಳು ಮಾತ್ರ ಇದ್ದಿದ್ದನ್ನು ನೋಡ್ಬೋದು. ಆದರೆ ಇಲ್ಲಿ ದೇವರನ್ನು ಇವಾಗಲೂ ಕೂಡ ಪೂಜಿಸ್ತಾ ಇದ್ರಲ್ಲ, ಅದೇ ಒಂದು ಅದೃಷ್ಟ ನೋಡಿ ನಮ್ಮದು. ಇದು ಎರಡನೇ ಸ್ಟೆಪ್. ಇಲ್ಲಿ ಸಂಪಿಗೆ ಮರ ಇದೆ. ಹಾಗೆ ಫ್ರೆಂಡ್ಸ್, ಇದು ಹಿಂದಿನ ಕಾಲದಲ್ಲಿ ಎಷ್ಟು ಸುಂದರವಾದಂಥ ದೇವಸ್ಥಾನ ಆಗಿರ್ಬೋದು ಅಂತ ನಾವು ಊಹೆ ಮಾಡ್ಕೋಬೇಕು ನೋಡಿ. ಇವಾಗಲೇ ನೋಡೋದಕ್ಕೆ ಎಷ್ಟು ಚಂದ ಅನ್ನಿಸ್ತಾ ಅನಿಸ್ತಾ ಇದೆ ನಮಗೆ. ಆವಾಗಿನ ಕಾಲದಲ್ಲಿ ಈ ದೇವಸ್ಥಾನ ಎಷ್ಟು ಪ್ರಸಿದ್ಧಿಯನ್ನು ಹೊಂದಿರ್ಬೋದು ಅಂತ ನಾವು ಇವಾಗ ಊಹೆಯನ್ನು ಮಾಡ್ಕೋಬೇಕು.